ಚಿನ್ಮಯಂ ವ್ಯಾಪಿ ಯತ್ಸರ್ವಂ ತ್ರೈಲೋಕ್ಯಂ ಸಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ ತ್ವಮೇವ ಸರ್ವಂ ಗುರುದೇವ ದೇವ. ಓಂ ಯಂ ಬ್ರಹ್ಮಾ ವರುಣೇಂದ್ರ ರುದ್ರ ಮರುತಃ ಸ್ತುನ್ವಂತಿ ದಿವ್ಯೈಸ್ತವೈಃ ವೇದೈಃ ಸಾಂಗಪದಕ್ರಮೋಪನಿಷದೈಃ ಗಾಯಂತಿ ಯಂ ಸಾಮಗಾ ಧ್ಯಾನಾವಸ್ಥಿತತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನಃ ಯಸ್ಯಾಂತಂ ನ ವಿದುಃ ಸುರಾಸುರಗಣಾಃ ದೇವಾಯ ತಸ್ಮೈ ನಮಃ. ದೇವಾಯ ತಸ್ಮೈ ನಮಃ. ಮಾಂಡುಕ್ಯ ಉಪನಿಷತ್ತು ಮೊದಲನೇ ಐದು ಮಂತ್ರ ಬೇಗ ಹೋಗಬೇಡ, ಅಲ್ಲಿ ಅಲ್ಲಿ ಸ್ವಲ್ಪ ಕೆಲಸ ಇದೆ ಲಾಸ್ಟ್, ಇದೆಲ್ಲ ನೋಡಿ ಆಯಿತು. ಓಮಿತ್ಯೇದಕ್ಷರಮಿದಂ ಸರ್ವಂ ತಸ್ಯ ಉಪವ್ಯಾಖ್ಯಾನಂ ಭೂತಂ ಭವತ್ ಭವಿಷ್ಯದಿತಿ ಸರ್ವಂ ಓಂಕಾರ ಏವ ಯಚ್ಚ ಅನ್ಯತ್ರಿಕಾಲಾತೀತಂ ತದಪಿ ಓಂಕಾರ ಏವ. ಸರ್ವಂ ಏತದ್ ಬ್ರಹ್ಮ ಅಯಮಾತ್ಮ ಬ್ರಹ್ಮ ಸೋಯಮಾತ್ಮ ಚತುಷ್ಪಾತ್ ಜಾಗರಿತಸ್ಥಾನಃ ಬಹಿಷ್ಪ್ರಜ್ಞಃ ಸಪ್ತಾಂಗ ಏಕೋನವಿಂಶತಿಮುಖಃ ಸ್ಥೂಲಭುಕ್ ವೈಶ್ವಾನರಃ ಪ್ರಥಮ ಪಾದಃ. ಆಮೇಲೆ ಸ್ವಪ್ನಸ್ಥಾನೋ ಅಂತಃಪ್ರಜ್ಞಃ ಸಪ್ತಾಂಗ ಏಕೋನವಿಂಶತಿಮುಖಃ ಪ್ರವಿವಿಕ್ತಭುಕ್ ತೈಜಸೋ ದ್ವಿತೀಯ ಪಾದಃ. ಪ್ರಥಮ ಪಾದ, ದ್ವಿತೀಯ ಪಾದ, ಜಾಗೃತ ಸ್ವಪ್ನ, ಸ್ಥೂಲಭುಕ್ ಪ್ರವಿಯುಕ್ತಭುಕ್. ಮೂರನೇದು ಯತ್ರ ಸುಪ್ತೋ ನ ಕಂಚನ ಕಾಮಂ ಕಾಮಯತೆ ನ ಕಂಚನ ಸ್ವಪ್ನಂ ಪಶ್ಯತಿ ತತ್ ಸುಷುಪ್ತಂ ಸುಷುಪ್ತಿ ಸ್ಥಾನಃ ಏಕೀಭೂತಃ ಪ್ರಜ್ಞಾನ ಘನ ಆನಂದಮಯಃ ಆನಂದಭುಕ್ ಪ್ರಾಜ್ಞಃ ತೃತೀಯ ಪಾದ. ಮೂರನೇ ಪಾದ ಆನಂದಭುಕ್, ಬರೀ ಆನಂದವೇ ಅಲ್ಲಿ, ಪ್ರಜ್ಞಾವಸ್ಥೆ ಆನಂದಮಯ. ಯಾವ ಸ್ಥಿತಿ ಇದು?
ಪ್ರಜ್ಞಾನ ಅಂದರೆ ಇದು ಒಂದು ಆನಂದ.
ನಿದ್ದೆ, ಸುಖ ನಿದ್ದೆ, ಪ್ರಜ್ಞಾನ ಘನ ಸುಖ ನಿದ್ದೆ, ಯಾವ ಭೇದವೂ ಇಲ್ಲ, ಎಲ್ಲರೂ ಒಂದೇ.
ಹ್ಮ್.
ಎಚ್ಚರ ಆದಮೇಲೆ ಭೇದ ಭಾವ ಎಲ್ಲ. ನಿದ್ದೆಯಲ್ಲಿ ಎಲ್ಲರೂ ಒಂದೇ,
ನಾಮರೂಪ ಇರೋದಿದ್ದರಿಂದ ಮೈಂಡೇ ಇಲ್ಲ, ಅದೇ ಹೇಳ್ತಿರೋದು
ಮೈಂಡೇ ಇಲ್ಲ. ನಾಮರೂಪ ಎಲ್ಲಿ ಬಂತು? ಮೈಂಡ್ ಹೋದ್ಮೇಲೆ ಏನಿದೆ ಸಾರ್? ಎಲ್ಲ ಒಂದೇ. ಮೈಂಡ್ ಇರೋವರೆಗೂ ಬೇರೆ ಬೇರೆ. ಹಾಂ, Imagination rules the world. Mind ಮಾಡೋ ಕೆಲಸ ಇಮ್ಯಾಜಿನ್ ಮಾಡೋದು, ಹಾಗೆ ಹೀಗೆ ಪ್ರಪಂಚವನ್ನು ಅದೇ ಆಳ್ತಾ ಇರೋದು. ಯಾವುದು?
ಇಮ್ಯಾಜಿನೇಷನ್.
ಮನಸ್ಸು, ಇಮ್ಯಾಜಿನೇಷನ್, ಡ್ರೀಮ್.
ಹ್ಮ್.
ಡ್ರೀಮ್ ಕ್ರಿಯೇಟ್ ಮಾಡೋದು, ಡ್ರೀಮ್ ರೀಚ್ ಮಾಡಲಿಕ್ಕೆ ಹೋಗೋದು ಲೈಫ್ ಲಾಂಗ್.
ಜನ್ಮ ಜನ್ಮದಲ್ಲೂ ಅದೇ ಬರ್ತಾ ಇರುತ್ತೆ ಅಷ್ಟೇ.
ನಾವು ಎತ್ಕೊಂಡ್ಬಂದಿರೋದು ಅದನ್ನೇ, ಅದಕ್ಕೆ ಒದ್ದಾಡ್ತಾ ಇರೋದು.
ಹ್ಮ್.
ಎಲ್ಲ ಸ್ವಲ್ಪ ಜಾಗ ಅವಕಾಶ ಸಿಕ್ತು ಬಂದ್ಬಿಟ್ಟು ಇಲ್ಲಿ ಕೂತ್ಕೊಂಡಿದ್ದೀವಿ ಏನಂತ, ಅದೇ ಏನಂತ ಕ್ವಶನ್ ಮಾಡೋಕ್ಕೆ ಕೂತಿದ್ದೀವಿ. ಸೊ ಯತ್ರ ಸುಪ್ತೋ ನ ಕಂಚನ ಕಾಮಂ ಕಾಮಯತೆ, ಅಲ್ಲಿ ಡಿಸೈರು ಇರುವುದಿಲ್ಲ. ನ ಕಂಚನ ಸ್ವಪ್ನ ಪಶ್ಯತಿ, ಸ್ವಪ್ನ ಇರುವುದಿಲ್ಲ. ಎಲ್ಲಿ? ನಿದ್ದೆಯಲ್ಲಿ.
ಹ್ಮ್.
ತತ್ ಸುಷುಪ್ತಂ, ಇದಕ್ಕೆ ಸುಷುಪ್ತ ಅಂತ ಹೇಳ್ತಾರೆ. ಸುಷುಪ್ತಿ ಸ್ಥಾನ ಏಕೀಭೂತ ಪ್ರಜ್ಞಾನಘನ, ಎಲ್ರಿಗೂ ಒಂದೇ, ಎಲ್ರಿಗೂ ಒಂದೇ, ಒಂದೇ ಅನುಭವ.
ಎಲ್ಲ ಮುಂದೆ ಆಗಿದೆ.
ಪ್ರಜ್ಞಾನ ಘನ, ಅದು ಗಟ್ಟಿ. ಆ ಅದು ಹೇಗಿರುತ್ತೆ? ಆನಂದಮಯ, ಆನಂದ ಬುಕ್. ಬರೀ ಆನಂದವೇ ಸೇವನೆ ಮಾಡ್ತಾ ಇರ್ತೀರ ನಿದ್ದೆಯಲ್ಲಿ. ಪ್ರಾಜ್ಞ ತೃತೀಯ ಪಾದ. ಪ್ರಾಜ್ಞ ಅನ್ನೋದಕ್ಕೆ ಇನ್ನೊಂದು ಏನು ಹೇಳಿದ್ದೀವಿ ನಾವು?
ಪ್ರಜ್ಞೆ, ಮತ್ತೆ ಪ್ರಜ್ಞೆಯಲ್ಲಿ.
ಪ್ರಾಣ. ಪ್ರಾಣ, ಪ್ರಾಜ್ಞ ಅಂದರೆ ಪ್ರಾಣ.
ಹ್ಮ್.
ನಾವು ಪ್ರಾಣದ ಮೀಡಿಯಾದಲ್ಲಿ ಹುಟ್ಟಿ ಬಂದಿದ್ದೀವಿ, ಪ್ರಾಣದ ಮೀಡಿಯಾದಲ್ಲೇ ಇರ್ತೇವೆ, ಪ್ರಾಣಕ್ಕೆ ವಾಪಸ್ಸು ಹೋಗ್ತೇವೆ. ನೀರು ಮೀನಲ್ಲೇ ಹುಟ್ಟಿದೆ, ಮೀನಲ್ಲೇ ಇರುತ್ತೆ, ನೀ ನೀರು ನೀರಲ್ಲೇ ಇರುತ್ತೆ, ನೀರಿಗೆ ವಾಪಸ್ಸು ಹೋಗುತ್ತೆ.
ಹ್ಮ್.
ನೀರು ಮೀನು ಬೇರೆ ಬೇರೆ ಅಲ್ಲ, ನಾನು ಪ್ರಾಣ ಬೇರೆ ಬೇರೆ ಅಲ್ಲ. ಪ್ರಾಜ್ಞ. ಅರ್ಥ ಆಯ್ತಾ?
ಮನಸ್ಸಿಲ್ಲ ಅಂದರೆ ನೀವು ಪ್ರಾಜ್ಞ, ಪ್ರಾಣ ಪ್ರಾಣ ಮಾತ್ರ ಚಿರಂಜೀವಿ, ಮುಖ್ಯ ಪ್ರಾಣ, ಮುಖ್ಯ ಪ್ರಾಣ ಚಿರಂಜೀವಿ ತಾನೇ ಹನುಮಂತ.
ಹ್ಮ್
ಅಶ್ವತ್ಥಾಮೋ ಬಲಿರ್ವ್ಯಾಸ ಹನುಮಸ್ಯ ವಿಭೀಷಣ ಕೃಪಾ ಪರಶುರಾಮಸ್ಯ ಸಪ್ತೈ.
ನಮ್ಮ ಅಸ್ತ ವಿಭೀಷಣ ಪರಪರುಷ ಸಪ್ತಮ ಚಿರಂಜೀವಿನಃ.
ಹನುಮಂತನಿಗೆ ಚಿರಂಜೀವಿ ಪಟ್ಟ ಕಟ್ಟಿದ್ದೀರ, ಮುಖ್ಯ ಪ್ರಾಣನಿಗೆ ಚಿರಂಜೀವಿ ಕಟ್ಟಿದ್ದೀರ, ನೀವು ಚಿರಂಜೀವಿ ಅಂತ ಯಾಕೊಪ್ಪಲ್ಲ? ನಿದ್ದೆಯಲ್ಲಿ ಅಲ್ಲೇ ಇರ್ತೀರಲ್ಲ ಸಾರ್.
ಅಲ್ಲ, ಪ್ರಾಣ ಜೊತೆ ಗುರುತಿಸ್ಕೊಂಡ್ರೆ ನಾವು ಗುರುತಿಸ್ಕೊಳ್ತಾ ಇಲ್ಲ, ಅದಕ್ಕೋಸ್ಕರ ನಾವು ಚಿರಂಜೀವಿ ಇಲ್ಲ.
ಹಾ, ಗುರುತಿಸ್ ಗುರುತಿಸ್ಕೊಂಡ್ರೆ ದೇಹ ಭಾವನೆ ಹೋಗಿಬಿಡುತ್ತೆ, ಹೋಗಿಬಿಡುತ್ತೆ. ನಿದ್ದೆಯಲ್ಲಿ ದೇಹ ಭಾವನೆ ಇಲ್ಲ. You got the point? Correct correct right. ಸಿಕ್ತು ಸಿಕ್ತು ನಿಮಗೆ, ನಿಮಗೆ ಸಿಕ್ತು.
ಹ? ಇಲ್ಲ, ನೀವು ಹೇಳ್ತಾ ಇದ್ರೆ ಗೊತ್ತಾಗುತ್ತೆ.
ಪ್ರಾಣದ ಪ್ರಾಣದ ಜೊತೆ ಗುರುತಿಸ್ಕೊಂಡ್ರೆ ದೇಹ ಭಾವನೆ ಇಲ್ಲ.
ಹಾ.
ನನ್ನ ಸ್ವರೂಪ ಪ್ರಾಣ. ಮಾಡಿಫಿಕೇಶನ್ ಎಲ್ಲ ಪ್ರಾಣದ ಮೀಡಿಯಾದಲ್ಲೇ ಆಗೋದು,
ಹ್ಮ್.
ಸರಿನಾ? ಯತ್ರ ಸುಪ್ತೋ ನ ಕಂಚನ ಕಾಮಂ ಕಾಮಯತೆ ನ ಕಂಚನ ಸ್ವಪ್ನಂ ಪಶ್ಯತಿ ತತ್ ಸುಷುಪ್ತಂ ಸುಷುಪ್ತಿ ಸ್ಥಾನ ಏಕೀಭೂತಃ ಪ್ರಜ್ಞಾನಗಯಃ ಆನಂದಮಯ ಆನಂದಮುಖ ಚೇತೋಮುಖ ಅಂತ ಹೇಳ್ತಾರೆ. ಏನು ಚೇತೋಮುಖ ಅಂದರೆ ಗೇಟ್ವೇ ಅಂತ.
ಉದ್ದು ಉದ್ದು ಬೇರೆ ಕಡೆ ಹೋಗು, ಮಲಗಿ.
ಚೇತೋಮುಖ ಅಂದರೆ ಗೇಟ್ವೇ.
ಹ್ಮ್
ನೀವು ಎಚ್ಚರಿಕೆ ಬರಬೇಕಾದ್ರೂ ನಿದ್ದೆ ಮೂಲಕ ಬರಬೇಕು, ಸ್ವಪ್ನಕ್ಕೆ ಹೋಗೋಕಾದ್ರೂ ನಿದ್ದೆನೇ ಬರಬೇಕು. ಸೊ ನಿದ್ದೆ ಗೇಟು, ಗೇಟಿಂದ ಈಚೆ ಬರೋದು, ವಾಪಸ್ ಹೋಗೋದು.
ಹ್ಮ್
ಚೇತೋಮುಖ ಪ್ರಾಜ್ಞ ತೃತೀಯ ಪಾದ. ಆಮೇಲೆ ಪ್ರಾಜ್ಞಾವಸ್ಥೆಯನ್ನು ಸ್ವಲ್ಪ ಹೊಗಳ್ತಾರೆ. ಏನು ಹೊಗಳ್ತಾರೆ? ಏಷ ಸರ್ವೇಶ್ವರ, ಇವನು ಸರ್ವೇಶ್ವರ, ಇವನು ಸರ್ವಜ್ಞ. ಸರ್ವೇಶ್ವರ ಅಂದರೆ ಇಲ್ಲಿ ನಾವೇನು ತಗೋಬೇಕು? ಬ್ರಹ್ಮತತ್ವ ಅಂತ ತಗೋಬಾರ್ದು, ಇದನ್ನು ಹಿರಣ್ಯಗರ್ಭತತ್ವ ಅಂತ ತಗೋಬೇಕು.
ಹ್ಮ್ ಹ್ಮ್ ಹ್ಮ್
ಬ್ರಹ್ಮತತ್ವ ತಗೊಂಡ್ರೆ ಹೋಗಿ ಬರೋದಿಲ್ಲ, ಅಲ್ಲಿ ಹೋಗಿ ಬರೋದು ಬ್ರಹ್ಮತತ್ವದಲ್ಲಿ ಇಲ್ಲ, ಹಿರಣ್ಯಗರ್ಭದಲ್ಲಿದೆ, ಬೀಜಾವಸ್ಥೆಯಲ್ಲಿದೆ, ಗೋಲ್ಡನ್ ಎಗ್.
ಅದು ಅದಕ್ಕೆ ಹೇಳ್ತಾ ಇಲ್ಲ, ಆಗಲ್ಲ. ಹ್ಮ್
ಹಿರಣ್ಯಗರ್ಭದಲ್ಲಿ ಜಗದ್ಬೀಜ, ಪ್ರಾಜ್ಞಾವಸ್ಥೆ ಜಗದ್ಬೀಜ ಅವಸ್ಥೆಗೆ ಬಹಳ ಹತ್ರ. ನಿದ್ದೆಯಲ್ಲಿಯೂ ಕೂಡ ನಾವು ಅಲ್ಲಿ ಹೋಗಿ ಬರ್ತೇವೆ, ದೇಹ ಬಿಟ್ಟಾಗಲೂ ಅಲ್ಲೇ ಹೋಗಿ ವಾಪಸ್ ಬರ್ತೇವೆ. ಛಾಂದೋಗ್ಯ ಉಪನಿಷತ್ತು ಹೇಳುತ್ತೆ, ಸಿಂಹೋವ ಮಶಕೋವ ವ್ಯಾಘ್ರೋಹ ತತ್ತಜ್ಞಾನ ಕರ್ಮಿತ ಜ್ಞಾನಕರ್ಮ ವಾಸನಾಂತಾಂ ತತ್ ಪ್ರವಿಶಂತಿ. ಸಿಂಹ ಆಗಲಿ, ಹುಲಿಯಾಗಲಿ, ಕೀಟ ಆಗಲಿ, ಅದು ಹೋಗಿ ಪುನಃ ಅದೇ ಜನ್ಮ ತಗೊಂಡು ಬರುತ್ತೆ. ಬೀಜಾವಸ್ಥೆಯಲ್ಲಿ, ಸೂಕ್ಷ್ಮದಲ್ಲಿ, ಸುಪ್ತಾವಸ್ಥೆಯಲ್ಲಿ ಅದಿರುತ್ತೆ. ನಿದ್ದೆಯಲ್ಲೂ ಅದೇ ಬರುತ್ತೆ, ಹೋದ್ಮೇಲೇನೂ ಅದೇ ಬರುತ್ತೆ.
ಹಲಸಿನಕಾಯಿ ಬೀಜ ತೆಗೆದು ಹಾಕಿದ್ರೆ ಪುನಃ ಹುಣಸೆ ಬೀಜ, ಹುಣಸೆ ಗಿಡ ಬರಲ್ಲ, ಹಲಸಿನ ಬೀಜನೇ ಬರೋದು. ಸೊ ನಿದ್ದೆ ಮತ್ತು ನಿದ್ದೆ ಮತ್ತು ಸಾವು ವ್ಯತ್ಯಾಸ ಇಲ್ಲ. ದೇಹ ಇರಲ್ಲ, ಇಲ್ಲಿ ದೇಹ ಇರುತ್ತೆ. ಎರಡು ಹಿರಣ್ಯಗರ್ಭ ತತ್ವನೇ ಬೇರೆ ಕಡೆ ಬರುತ್ತೆ. ಭಯ ಯಾಕೆ ಅಂದರೆ ಈ ದೇಹ ಇಲ್ವಲ್ಲ ಅಂತ ಭಯ. ಯಾಕೆಂದರೆ ಇದ್ರ ಜೊತೆ ಅಂಟಿಸ್ಕೊಂಡಿರೋದ್ರಿಂದ ಅಯ್ಯಯ್ಯೋ ಇದು ಹೋಗ್ಬಿಟ್ರೆ ಏನು ಮಾಡೋದು, ಬರೀ ಇದಲ್ಲ, ಇದಕ್ಕೆ ಸಂಬಂಧಪಟ್ಟಿದ್ದು, ಇದ್ರ ಬ್ಯಾಂಕ್ ಬ್ಯಾಲೆನ್ಸು, ಇದ್ರ ಹೆಂಡತಿ, ಇದ್ರ ಮಗ, ಇದ್ರ ಮಕ್ಕಳು ಎಲ್ಲ ಇದ್ರದ್ದು ಇಷ್ಟೊಂದಿರುವಾಗ ಇದ್ರ ನಾಯಿ ಬೇರೆ ಇನ್ನೊಂದು ಹೊಸದು ಹೆಂಗೆ ಬಿಡೋದು? ದೈವಿ ಹೇಷ ಗುಣಮಯಿ ಮಮ ಮಾಯಾ ದುರತ್ಯಯ.
ದುರತ್ಯಯ.
ಈ ತ್ರಿಗುಣಾತ್ಮಿಕವಾದ ಇದು ಮಾಯೆ. ನಾವೆಲ್ಲ ಆಟ ಆಡ್ತಾ ಇರೋದು ಏನಿದು? ನಾವೆಲ್ಲ ಒದ್ದಾಡ್ತಾ ಇರೋದು ಮಾಯೆ. ಗುಣಮಯಿ ಮಮ ಮಾಯಾ, ನನ್ನ ಮಾಯೆ. ದುರತ್ಯಯ ದಾಟೋದು ಬಹಳ ಕಷ್ಟ. ಆದರೆ ಮಾಮೇವ ಯೇ ಪ್ರಪದ್ಯಂತೆ, ಯಾರು ನನಗೆ ಶರಣಾಗ್ತಾರೆ, ನನ್ನನ್ನು ಶರಣಾಗ್ತಾರೆ, ಮಾಯಾಂ ಏತಾಂ ತರಂತಿಥಿ, ಅವರು ಮಾಯೆಯನ್ನು ನನ್ನನ್ನು ಶರಣಾಗ್ತಾರೆ ಅಂದ್ರೆ ಏನು ಹೇಳಿ?
ನನ್ನ ಒಂದು ಅಸ್ತಿತ್ವ ಕಳ್ಕೊಂಡು ಪರಮಾತ್ಮನಿಗೆ ಸರೆಂಡರ್ ಆಗಬೇಕು, ಸಮರ್ಪಣೆ ಅಂತ.
ಅರ್ಪಿಸ್ಕೊಳ್ಳೋದು, ತಮ್ಮ ತಾವೇ ಅರ್ಪಿಸ್ಕೊಂಡು.
ನಿಮ್ಮನ್ನು ನಾವು ಅರ್ಪಿಸ್ಕೊಳ್ಳೋದು, ನಿಮ್ಮನ್ನು ಅಸ್ತಿತ್ವ. ನೀವು ಮಾಮೇವೇ ಪ್ರಪದ್ಯಂತೆ
ಪ್ರಪತ್ತಿ.
ಏನು? ಹಾಂ, ಕಮಾನ್, ತುಂಬ ಚೆನ್ನಾಗಿದೆ ಇದು.
ಶರಣ ಶರಣಾಗತಿ ಆಗೋದು ಅಂತ. ನಾನು
ಯಾರಿಗೆ ಶರಣಾಗತಿ ಆಗ್ತೀರಾ?
ನಾನು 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 ಒಂದು ನಾವು ಒಂದೇ ಏವ ಅಂದರೆ ಒಂದೇ ಒಂದು ಅಂತ.
ರಾಮ ಜಪ ರಾಮನ
ನಾಮಜಪ ಎಲ್ಲ ಸಾಧನೆ. ಇದು ಇದು ಕಾನ್ಸೆಪ್ಟ್ ಹೇಳಿ. ಮಾಮಯೇ ಪ್ರಪದ್ಯಂತೆ
ಒಂದು ಸ್ವಾಮಿ.
ಆ ಒಂದಕ್ಕೆ ಅಂತ ಹೇಳ್ತಾ ಇದ್ದಾರೆ. ಆ ಒಂದು ಅನ್ನೋದು ಇಲ್ಲ ಇಲ್ಲದೆ ಆಗುತ್ತದೋ ಆ ಒಂದು ಅಂತ ನಾವು ಅಸ್ಯೂಮ್ ಮಾಡಿಕೊಂಡು ಸರೆಂಡರ್ ಆಗಬೇಕು ಅಂತ.
Dehabhimane galite vijnate paramatmani. ದೇಹಾಭಿಮಾನ ಹೋದಾಗ, ಪರಮಾತ್ಮ ತತ್ವ ತಿಳಿದಾಗ, ಯತ್ರ ಯತ್ರ ಮನೋಯಾತಿ, ಮನಸ್ಸು ಎಲ್ಲೆಲ್ಲಿ ಹೋಗುತ್ತೆ, ತತ್ರ ತತ್ರ ಸಮಾಧಯ, ತತ್ರ ಕೋ ಮೋಹ ಕೋ ಶೋಕಃ ಏಕತ್ವಮನುಪಶ್ಯತ.
ತತ್ತ ಸಮ.
Dehabhimane galite, ದೇಹ ಭಾವನೆ ಹೋದಾಗ, ದೇಹಾಭಿಮಾನ ಹೋದಾಗ. ದೇಹಾಭಿಮಾನ ಅನ್ನೋದು ಏನು ಇವಾಗ ಹೇಳಿ?
ನಾನು ನನ್ನದು
ಏನದು?
ವ್ಯಾಮೋಹ ಮೋಹ.
ಇಮ್ಯಾಜಿನೇಷನ್ ಅದು.
ಹ್ಞೂ
It is an imagination,
ಹ್ಞೂ
subject to change, subject to modification.
ಹೋಗ್ತೀರಾ ಹೋಗ್ತೀರಾ? ಹೌದಾ? Dehabhimane galite vijnate paramatmani ಯತ್ರ ಯ ಮನಸ್ಸು ಆಮೇಲೆ ಎಲ್ಲೆಲ್ಲಿ ಹೋಗುತ್ತೆ ಅಲ್ಲೆಲ್ಲ ಸಮತ್ವಂ ಯೋಗ ಉಚ್ಯತೆ.
ಯೋಗ ಮುಚ್ಚದೆ.
ಸಮತ್ವವೇ ಯೋಗ. ಸಮತ್ವ ಅಂದ್ರೇನು? ನೀವು ಪರಮಾತ್ಮ ಬೇರೆ ಬೇರೆ ಅಲ್ಲ, ನಾನು ಪರಮಾತ್ಮ ಒಂದು, ಪರಬ್ರಹ್ಮತತ್ವ ನಾನು ಒಂದು. ಎಷ್ಟೋ ಜನ್ಮಗಳಿಂದ ನಾನು ಬೇರೆ ಪರಮಾತ್ಮ ಬೇರೆ ಅಂತ ತಿಳ್ಕೊಂಡು ಬಂದಿರೋದನ್ನು ವಾಪಸ್ಸು ನಾನು ಪರಮಾತ್ಮ ಒಂದು ಅಂತ ಸೇರಿಸ್ಲಿಕ್ಕೆ ಪ್ರಯತ್ನ ಮಾಡಿದರೆ ಯೋಗ. ಬ್ಯಾಗ್ ಹಾಕ್ಕೊಂಡು ಹೋಗಿ ಉಸಿರಿಡ್ಕೊಳ್ತೀನಿ, ಕೈಕಾಲು ಬಗ್ಗಿಸ್ತೀನಿ, ಏನೋ ಮಾಡ್ತೀನಿ ಅಂದರೆ ಬೇರೆ ಏನೋ ಮಾಡ್ತಾ ಇದ್ದೀನಿ ಅಂತ ಅರ್ಥ.